ಅವ್ರು ಯಾರು ಇವಾಗ ಮೆಂಬರು ಯಾರು ಬಂದಿಲ್ಲಮ್ಮ? ಯಾರು ಕಟ್ಟೋರು?
ಮೆಂಬರ್ ಒಬ್ರಿದ್ದಾರೆ.
ಅವಾಗ್ಲೇ ಯಾರು ಇದ್ರು, ನಾನು ಇಲ್ಲೇನು ಕೆಲಸ ಮಾಡಬಾರ್ದಪ್ಪ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ದೆ.
ಇವಾಗ ಯಾರು?
ಅವ್ರು ವರ್ಕ್ ಆರ್ಡರ್ ಕೊಟ್ಟಿಲ್ಲ.
ಹೌದು, ಸ್ಟೇಷನ್ ಹತ್ರ ನಡೀರಿ, ಅವರು ಬರ್ತಾರೆ, ಇವರು ಬರ್ತಾರೆ.
ಯಾರು P D O, ನಾನು ಮಾತಾಡ್ದೆ ಫೋನಲ್ಲಿ. ಹ್ಮ್ ಹ್ಮ್ ವರ್ಕ್ ಆರ್ಡರ್
ಡಾಕ್ಯುಮೆಂಟ್ಸ್ ಏನಿದ್ರೆ ನಿಮ್ಮದು ಕೊಡ್ರಿ, ಅವ್ರದ್ದು ಕೊಡ್ಲಿ, ಅವ್ರದ್ದು ಕೊಡ್ರಿ, ನಿಮ್ದು ಕೊಡ್ರಿ, ಯಾರ್ದೈತೋ ನೋಡ್ತಾರೆ, ಅಲ್ಲಿ ಮಾತನಾಡ್ತಾರೆ ಅಂತ ಹೇಳಿದೀನಿ.
ನೀನು ಹ್ಮ್ ಹ್ಮ್ ಊರವರೆಲ್ಲ ಎಲ್ಲ ಅದಕ್ಕೆ ಕಾನೂನು ಇರುತ್ತಲ್ಲ, ಕಾನೂನು ಇರುತ್ತಲ್ವಾ? ಊರವರೆಲ್ಲಾನು ಇದು ಮಾಡಿದ್ರೆ ಆಗುತ್ತಾ? ಮಾಡಿದ್ರೆ ಮುಂದಿನ ಕ್ರಮ ಕೈಗೊಳ್ತೀವಿ ಅಷ್ಟೇ.
ಅಲ್ಲ ಸರ್, ಅವ್ರ ಸ್ಟ್ಯಾಂಡ್ ಕಟ್ಟೆ ಕಟ್ತೀರಿ ಕಟ್ಟೆ ಕಟ್ತೀರಿ ಏನ್ ಮಾಡ್ತೀರಿ ನೀವು?
ಕಟ್ಟೆ ಕಟ್ತೀರಿ ಅಂದ್ರೆ ಕಾನೂನು ಇರುತ್ತೆ ಅಲ್ವಾ? ಕಟ್ಟೆ ಕಟ್ತೀರಿ, ಅದಕ್ಕೂ ಒಂದು ಕಾನೂನು ಇರುತ್ತೆ.
ಯಾವ್ದೇ ಕಾರಣಕ್ಕೂ ಅನುಮತಿ ಕೊಡಬಾರ್ದು ಅಂತ.
ಅವ್ರೇನೋ ಪ್ರತಿಷ್ಠೆ ಇದ್ದಾಗ ನಾವು ಕಟ್ತೀವಿ ಅಂದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ.
ಅವ್ರು ಏನ್ ಹೇಳ್ತಾರೆ, ಗೌರ್ಮೆಂಟ್ ನಮ್ಗೆ ಕೊಟ್ಟಿಲ್ಲ ಅಂದ್ರೆ, ನಮ್ಗೆ ಬಿಲ್ ಆಗಿಲ್ಲ ಅಂದ್ರೆ ಐನೂರ
ಸ್ವಂತ ದುಡ್ಡಲ್ಲಿ ಕಟ್ತೀವಿ.
ಎಲ್ಲ ಮಾಡಕ್ ಬರಲ್ಲ, ಕಾನೂನು ಬಾಹಿರವಾಗಿ ಎಲ್ಲಿ ಮಾಡಕ್ ಬರುತ್ತೆ?
ಅದು ಎಲ್ಲಿ ಅಪ್ರೂವಲ್ ಆಗುತ್ತೆ ಅಲ್ಲಿ ಮಾಡಕ್ ಬರುತ್ತೆ. ಇದು ಇಲ್ಲಿಗಲ್ ಆಗಿ ಆಗುತ್ತೆ, ಇದು ಲೀಗಲ್ ಆಗಲ್ಲ.
ಇಲ್ಲಿ ಅವ್ರೇನಿದ್ರು ಮಶಾನ್ ಹತ್ರ ಮಾಡ್ಕೊಳ್ಳಿ. ಪಿ ಡಿ ಒ ಏನು ಈ ವರ್ಕ್ ಆರ್ಡರ್ ಕೊಟ್ಟಿದ್ದಾರೋ ಅಲ್ಲಿ ಅವ್ರು ಮಾಡ್ಕೊಳ್ಳಿ. ಅವ್ರಿಗೇನ ಪರ್ಸನಲ್ ಇಂಟ್ರೆಸ್ಟು, ಪರ್ಸನಲ್ ಗ್ರಡ್ಜ್ ಇದ್ರೆ ಸ್ಟೇಷನಲ್ಲಿ ಬಗೆಹರಿಸ್ಕೊಳ್ಳಿ. ಅಫಿಷಿಯಲ್ ಆಗಿ ಇಲ್ಲಿಗಲ್ ಆಗಿ ಏನನ್ನ ಇದ್ರೆ ತಹಸೀಲ್ದಾರ್ ಇದ್ದಾರೆ, ಇ ಒ ಇದ್ದಾರೆ, ಅವ್ರ ಹತ್ರ ಬಗೆಹರಿಸ್ಕೊಂಡು ಕಟ್ಕೊಳ್ಳಿ ಅಷ್ಟೇ. ಇನ್ನು ಇದ್ರ ಮೇಲೆ ನಾವು ಇನ್ನೇನೋ ಇದು ಮಾಡಿದ್ರೆ ಮುಂದಿನ ಕ್ರಮ ಕೈಗೊಳ್ಳೋಣ. ಆಗ್ಬೋದಲ್ಲ ಸರ್? ಸರಿ.
ಸರ್, ಉದ್ದೇಶಪೂರ್ವಕವಾಗಿ ಕಟ್ತಾವ್ರೆ ಸರ್ ಇದು.
ಅದೇ ಅವ್ರೇನೋ ಪ್ರತಿಷ್ಠತೆಗಳು ಅವ್ರದ್ದೇನೋ.
ಉದ್ದೇಶಪೂರ್ವಕವಾಗಿ ಕಟ್ತಾವ್ರೆ. ಸ್ಯಾಂಕ್ಷನ್ ಆಗಿರೋದು ಅಲ್ಲಿ.
ಇದು ಇದು ಯಾರ್ದು ಇದು ಜಮೀನು?
ಅದು ಬೇರೆ.
ಅವ್ರಿದಾರಾ? ಅದೇ ಇಲ್ಲಿ ಕರ್ಸಿ ಇದ್ರೆ.
ಸರ್, ಸ್ಯಾಂಕ್ಷನ್ ಆಗಿರೋದು ಅಲ್ಲಿ, ಮಶಾನ ಇರೋದು ಅಲ್ಲಿ.
ಅಲ್ಲ, ಅಲ್ಲ, ಇಲ್ಲಿ ಯಾರಿದ್ರ ಕರ್ಸಿ.
ಉದ್ದೇಶಪೂರ್ವಕ ಬರ್ತಾರೆ, ಬರ್ತಾರೆ.
ಇವ್ರನ್ನ ಕರ್ಸಿ.
ಇವಾಗ ಇಲ್ಲಿ
ಅಲ್ಲ, ಅವ್ರದ್ದೇ ಜಮೀನು. ಏನಾದ್ರು ಮಾಡಿದ್ರೆ ಹಂಗಲ್ಲ, ಮುಂದಿನ ಕ್ರಮ ಕೈಗೊಳ್ಳಿ.
ನೋಡಿ ಸರ್, ಟಾಪೆಲ್ಲ ಹೊಡೆದೇ ನೋಡಿ. ನೀವು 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 ಫೋಟೋದಲ್ಲ ನೋಡಿ, ಹೊಡೆದ.
ಆಯ್ತು, ಅದೇನು ಮುಂದೆ
ನಾನು ಬರೋದು ಅರ್ಧ ಗಂಟೆ ಲೇಟ್ ಆಗಿದೆ, ಇಷ್ಟೊಂದು ಕಾಂಕ್ರೀಟ್ ಆಗ್ಬಿಟ್ಟು
ಇಲ್ಲ, ನಾವು ಬರೋ ಅಷ್ಟೊತ್ತಿಗೆ ಹೊಡ್ದಾಕಿದ್ರು.
ಹೊಡೆದಾಕಿದ್ರು. ಸಾಹೇಬ್ರು ಬಂದ್ಮೇಲೆ ಗಾಡಿ ಕಳ್ಸಿದ್ರು. ಈ ಥರ ದೌರ್ಜನ್ಯ ಮಾಡ್ತಾರೆ ಸರ್ ಊರಾಗ. ಹಾಂ, ಆ ಊರವ್ರದ್ದು ಏನಾಗ್ಬಿಟ್ಟಿದೆ, ಇಲ್ಲಿ ಒಬ್ಬರದು ಅವ್ರ ಊರೊಂದು ಒಬ್ಬರದ್ದು ಜಮೀನಿಲ್ಲ ಇರೋದು ನಮ್ಮದು.
ಇಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ, ಅವ್ರು ಯಾರ್ದು ಜಮೀನಿಲ್ಲ ಸರ್.
ಹಾಂ, ಈಗ ಮಶಾಣ ಸಾಲದೆ ಸರ್ ರಸ್ತೆ, ಇನ್ನೇನು ಬೇಕು ಸರ್? ಬಂಜಾಡ್ ಇರೋದು ಇದು. ಹಾಂ.
ಏನಿದೆ ಸರ್ವೆ ಎಲ್ಲ ಆಗಿದೆಯಲ್ಲ?
ಹಾಂ, ಆಗಿದೆ ಸರ್.
ಆಗಿದೆ.
ಸರಿ, ಆಯ್ತು ನಡೀರಿ.
ಜೆ ಇ ಮೇಡಮ್ ಹೇಳೋದು ಅದೇ, ನಾವು ಕೊಟ್ಟಿರೋದು ಅಲ್ಲಿ ಇಲ್ಲೇ ಕುಂತಾರೆ.
ನೀವು ಇದ್ರಲ್ಲಿ ಏನು ಗಲಾಟೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಶಾಂತಿಯಿಂದ ಬಗೆಹರಿಸ್ಕೊಳ್ಳಿ.
ಕೇಳಿ. ನಾವು ಹಂಗೆ ಸರ್ ಮಾಡೋದು, ಗಲಾಟೆ ಇಲ್ಲ ಸರ್.
ಸರ್.
ಹೇಳೋದು ಆ ಥರ ಏನು ನೀವು ಊರವ್ರೆಲ್ಲ ಇದು ಮಾಡ್ಕೊಂಡು ಏನು ಇದು ಮಾಡ್ಕೊಂಬೇಡ್ರಿ. ಏನಿದೆ ಅದು ಬಗೆಹರಿಸ್ಕೊಳ್ರಿ, ಕೂತು ಬಗೆಹರಿಸ್ಕೊಳ್ಳಿ. ಈ ಚಲ್ದಿಗಾನಹಳ್ಳಿನಲ್ಲಿ ಸ್ಮಶಾನ ಇರೋದು ಅಲ್ಲಿ, ಸ್ಮಶಾನ ಸ ಇದಾಗಿರೋದು ಎಲ್ಲ ಅಲ್ಲಿ. ಈ ಸ್ಮಶಾನ ಡೆವಲಪ್ಮೆಂಟ್ಗೆ ಪಿ ಡಿ ಒಗೆ ಕೊಟ್ಟಿದ್ದಾರೆ. ಅದನ್ನು ಅವರು ಪಿ ಡಿ ಒ ಮೆಂಬರ್ಗೆ ಇದು ಅಲಾಟ್ ಮಾಡಿ ಅಲಾಟ್ ಮಾಡಿರೋದನ್ನೇನು ಅಂದರೆ, ಅವ್ರು ಅಲ್ಲಿ ಡೆವಲಪ್ಮೆಂಟ್ ಮಾಡದೆ ಇಲ್ಲಿ ಊರು ಬಾ ಇದರಲ್ಲಿ ಇಲ್ಲಿ ಬಂದು ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ. ಏನು ಆರ್ಚ್ ಕಟ್ಟೋದು ಅದೆಲ್ಲ ಏನಿದ್ರೂ ಈ ಆರ್ಚ್ ಕಟ್ಟೋದೆಲ್ಲ ಮಶಾಣಕ್ಕೆ ಸೀಮಿತ. ಮತ್ತು ಈ ಹಿಡುವಳಿ ಜಮೀನುಗಳಲ್ಲಿ ಬಂದು ರೋಡ್ಗೆಲ್ಲ ಈ ಥರ ಹಾಕೋದು ಅವಶ್ಯಕತೆ ಇಲ್ಲ. ಏನು ಮಶಾಣ ಇದೆಯೋ ಮಶಾಣದಲ್ಲಿ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಅಲ್ಲಿ ಕಟ್ಟಿದ್ದಾರೆ ಕರೆನಳ್ಳಿಗೆ ಮಶಾಣ, ಆ ಅಷ್ಟು ಕಟ್ಟಬೇಕೇ ಹೊರತುನು ಇವರೇನೋ ಇವ್ರ ಪ್ರತಿಷ್ಠತೆಗಳಿಗೆ, ಇವ್ರದ್ದೇನೋ ಹಳೆ ವೈಷಮ್ಯಗಳಿಗೆಲ್ಲ ಈ ಥರ ಬಂದು ಕಟ್ಕೊಳ್ಳೋದು, ತೊಂದರೆ ಕೊಡೋದು ಇದೆಲ್ಲ ಅವಶ್ಯಕತೆ ಇಲ್ಲ. ಇದು ತಹಸೀಲ್ದಾರ್ ಗಮನಕ್ಕೆ ಬಂದಿತ್ತು. ತಹಸೀಲ್ದಾರು ನನಗೆ ಹೇಳಿದಾಗ ನಾನು ಆಲ್ರೆಡಿ ಮೂರು ದಿವಸದ ಮುಂದೆನೇ ಬಂದು ಹೇಳಿದ್ದೀನಿ, ಈ ಥರ ಎಲ್ಲ ಮಾಡಬೇಡಿ, ಏನಾನ ಇದ್ದರೆ ಕಾನೂನು ಚೌಕಟ್ಟಲ್ಲಿ ನಿಮ್ಮ ಇ ಒ ಸಾಹೇಬರು ಪಿ ಡಿ ಒ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನೀವು ಇ ಒ ಎಲ್ಲ ಹೋಗಿ ತಹಸೀಲ್ದಾರ್ ಹತ್ರ ಬಗೆಹರಿಸ್ಕೊಳ್ಳಿ, ನಾನು ಬರ್ತೀನಿ ಅಂದೇಳಿದ್ರೆ ಆದ್ರೂ ಅವ್ರು ನಮ್ಮನ್ನು ಬಿಟ್ಟು ಮತ್ತೆ ಈ ಥರ ದೌರ್ಜನ್ಯದಿಂದ ಬಂದು ಈ ಥರ ಮಾಡೋದು ತಪ್ಪಾಗುತ್ತೆ. ನಾವು ಅವ್ರನ್ನ ಕರೆದು ಆಲ್ರೆಡಿ ಹೇಳಿದ್ದೀವಿ. ಇವತ್ತು ಪೊಲೀಸ್ ಸಮೇತ ಬಂದಿದ್ದೀವಿ. ಅವ್ರಿಗೆ ಮತ್ತೆ ಕರೆದು ಸ್ಟೇಷನ್ ಕಡೆಯಿಂದ ನಮ್ಮ ತಹಸೀಲ್ದಾರ್ ಕಡೆಯಿಂದ ಅವ್ರಿಗೆ ಹೇಳ್ತೀವಿ, ತಿಳಿ ಹೇಳ್ತೀವಿ. ಅದ್ರ ಮೇಲೂ ಅವ್ರೇನಾನ ಕಟ್ತೀವಿ ಅಂದೇಳಿ ಪ್ರತಿಷ್ಠತೆ ತೋರಿಸ್ಕೊಳಕ್ಕೆ ಬಂದರೆ ಕಾನೂನು ರೀತಿ ನಾವು ಕ್ರಮಕ್ಕೆ ಮುಂದಾಗ್ತೀವಿ. ಇಲ್ಲ, ನನಗೆ ಮೂರು ದಿವಸಗಳ ಹಿಂದ್ಗಡೆ ಕಂಪ್ಲೇಂಟ್ ಬಂದಿತ್ತು. ಕಂಪ್ಲೇಂಟ್ ಇದೆ ನನ್ನ ಹತ್ರ. ಕಂಪ್ಲೇಂಟ್ ಬಂದಾಗೆ ನಾನು ಬಂದಿದ್ದು. ಅದಕ್ಕೆ ಮೊದಲು ನಮಗೇನು ಮಾಹಿತಿ ಇಲ್ಲ. ಪಿ ಡಿ ಒ ಗಮನಕ್ಕಿತ್ತಂತೆ, ಅವರು ಹೇಳಿದಾರಂತೆ, ಅವರು ಅಲ್ಲೇ ಕಟ್ಟಬೇಕು ಅಂದರೆ ಅವರು ಅದನ್ನು ಉಲ್ಲೇ ಉಲ್ಲಂಘಿಸ್ ಮಾಡಿಕೊಂಡು ಇಲ್ಲೇ ಕಟ್ತಾ ಇದ್ದಾರೆ. ತೊಗೊಳ್ತೀವಿ, ಆ್ಯಕ್ಷನ್ ತೊಗೊಳ್ತೀವಿ. ಇದ್ರ ಬಗ್ಗೆ ಏನು ಮಾಡಿದ್ದಾರೆ, ಇನ್ನೇನಾದ್ರು ಮುಂದೆ ಮಾಡೋಕೆ ಬಂದರೆ ಆ್ಯಕ್ಷನ್ ತೊಗೊಳ್ತೀವಿ. ಏನು ಸುಮಾರು ಒಂದು ಐನೂರು ಮೀಟ್ರ್ ಇದೆ, ಐನೂರು ಆರುನೂರು ಮೀಟ್ರ್ ಬರುತ್ತೆ. ಅವ್ರು ಅಲ್ಲೇ ಅಲ್ಲೇ ಮಾಡ್ಕೊಬೇಕು. ಕಾನೂನು ಚೌಕಟ್ಟಲ್ಲಿ ಏನಿದೆ, ಮಶಾಣಕ್ಕೆ ಎಷ್ಟು ಜಮೀನು ಕೊಟ್ಟಿದ್ದೀವಿ ಅಷ್ಟು ಮಶಾಣ ಅಂತ ಡೆವಲಪ್ಮೆಂಟ್ ಮಾಡಬೇಕು. ಅವ್ರು ಕಾಂಪೌಂಡ್ ಹಾಕ್ಕೊಂಡು ಆರ್ಚ್ ಥರ ಕಟ್ಕೊಂಡು ಅಲ್ಲೇ ಅವ್ರು ಮಾಡಬೇಕು. ಈಗ ಆಲ್ರೆಡಿ ಈಗ ತೊಟ್ಟಿ ಎಲ್ಲ ಕಟ್ತಾ ಇದ್ದಾರೆ ಎಲ್ಲಿ ಅಲ್ಲಿ. ಚಲ್ದಿಗಾನಹಳ್ಳಿ ಗ್ರಾಮಸ್ಥರು, ಕೋಲಾರ ತಾಲೂಕು, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಥರ ಅಕ್ರಮವಾಗಿ ಬಂಡಿ ದಾರಿಯಲ್ಲಿ ಕಟ್ತಾ ಇದ್ದಾರೆ, ಆದ್ದರಿಂದ ನೀವು ಮುಕ್ತಿ ದಾ ಮುಕ್ತಿ ದಾಯ ಹೆಬ್ಬಾಗಲನ್ನು ನಿಲ್ಲಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದೇವೆ ಎಂದು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೇಡಮ್ಮು ನಮ್ಮ ಗಮನಕ್ಕೆ ತಂದಿದ್ದಾರೆ. ಮೇಡಮ್ ಇವತ್ತು ಕಳಿಸಿರೋದ್ರಿಂದನೇ ನಾವಿಲ್ಲಿ ಬಂದು ಇವತ್ತು ಸ್ಟಾಪ್ ಮಾಡಿಸಿದ್ದೀವಿ. ಇನ್ನೇನೋ ನಮ್ಮ ಮುಂದಿನ ದಿನಗಳು ಅವ್ರು ಏನಾದರೂ ಇದನ್ನು ಮತ್ತೆ ಕಾಮಗಾರಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನಾವು ಸೂಕ್ತ ಕ್ರಮ ಅವ್ರ ಮೇಲೆ ಕೈಗೊಳ್ಳೋದಕ್ಕೆ ಮೇಲಧಿಕಾರಿಗಳಿಗೆ ನಾವು ತಲುಪಿಸ್ತೀವಿ.
ಇದನ್ನ ತೆರವುಗೊಳಿಸ್ಬೋದಲ್ಲ ಸರ್ ನೀವು?
ವಿಷಯ ತೆರವುಗೊಳಿಸೋದಕ್ಕೂ ಒಂದು ವರದಿ ಮಾಡ್ತೀವಿ. ಪಿ ಡಿ ಒ ನಾವು ಇಬ್ಬರು ಜಂಟಿ ಸ ವರದಿ ಕೊಟ್ಟು ಇದನ್ನು ತೆರವುಗೊಳಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ವೆಂಕಟೇಶ್ ಅಂತ ನನ್ನ ಹೆಸರು. ಇಲ್ಲಿ ಏನಾದರೂ ಇದು ಮಶಾಣಕ್ಕೆ ಒಂದು ಆರ್ಚು ರಸ್ತೆ ಎಲ್ಲ ಸ್ಯಾಂಕ್ಷನ್ ಆಗಿದೆ, ಪಿ ಡಿ ಒ ಕಡೆಯಿಂದ ಸ್ಯಾಂಕ್ಷನ್ ಮಾಡಿದ್ದಾರೆ. ಅವರು ಬಂದು ಮಶಾಣದ ಎಲ್ಲಿ ಆಗಿದೆ ಸ್ಯಾಂಕ್ಷನ್ ಅಲ್ಲಿ ಮಾಡಲಿಲ್ಲ. ಇಲ್ಲಿ ನಮ್ಮ ಎಂಟ್ರೆನ್ಸು ಅಂದರೆ ನಮ್ಮ ಜಮೀನುಗಳೆಲ್ಲಕ್ಕಿಂತ ಮೊದಲೇ ಮಾಡ್ತಾಯಿದ್ದಾರೆ. ಬೇಡ, ಇಲ್ಲಿ ಮಾಡೋ ಬದಲು ಊರು ಮುಂದೆನೇ ಮಾಡಲಿ ಅಥವಾ ಕ್ಯಾಲ್ನೂರು ಗೇಟಾಗೆ ಮಾಡಲಿ, ನಮ್ಗೆ ಯಾಕೆ ತೊಂದರೆ ಕೊಡಬೇಕು? ಪಿ ಡಿ ಅವ್ರಿಗೆ ಹೇಳಿದ್ವಿ, ಜ ಇವ್ರಿಗೆ ಜೆ ಅವ್ರಿಗೆ ಹೇಳಿದ್ವಿ, ಎಲ್ಲರೂ ನಾವು ಇಲ್ಲಿ ಕೊಟ್ಟಿಲ್ಲ ಸರ್, ದಯವಿಟ್ಟು ಅಲ್ಲಿ ಕೊಟ್ಟಿರೋದು ನೀವು ನೀವೇನೋ ಬಗೆಹರಿಸ್ಕೊಳ್ಳಿ ಅಂತ ಅವ್ರು ಜಾರ್ಕಂತ ಇದ್ದಾರೆ. ನೀವು ಇಲ್ಲಿ ಕೊಟ್ಟಿರೋದಕ್ಕೆ ಏನಾದರೂ ರೆಕಾರ್ಡ್ಸ್ ಕೊಡಿ ಅಂದರೆ ಅವರು ಕೊಡ್ತಾ ಇಲ್ಲ ಅಥವಾ ರೈತರು ಕೊಡ್ತಾ ಇಲ್ಲ. ಏನೋ ಏನು ಸ್ಯಾಂಕ್ಷನ್ ಆಗಿದೆ ನಿಮ್ಗೆ ಲೆಟ್ರ್ ಕೊಡಿ, ಕೊಡ್ಬೋದಲ್ಲ ಸರ್? ಏನು ಸ್ಯಾಂಕ್ಷನ್ ಲೆಟ್ರ್ ಕೊಡಿ, ಅದು ಕೊಡ್ತಾ ಇಲ್ಲ. ಒಳ್ಳೆ ಅಲ್ಲಾಗಿದೆ ಕೊಡಿ ಅಂತಾರೆ, ಪಿ ಡಿ ಅವರು ಕೊಡ್ತಾ ಇಲ್ಲ. ಎಲ್ಲ ನಮ್ಮ ಮೇಲೆ ಗೂಬೆ ಕೊಡ್ತಾರೆ. ಡಿ ಸಿ ಅವ್ರ ಹತ್ರ ಹೋಗಿದ್ವಿ, ಜೆ ಎ ಹತ್ರ ಹೋಗಿದ್ವಿ, ಎ ಹತ್ರ ಹೋಗಿದ್ವಿ, ಆರ್ ಐ ಹತ್ರ ಹೋಗಿದ್ವಿ, ಹಾಂ ಇ ಒ ಹತ್ರ ಹೋಗಿದ್ವಿ. ಎಲ್ಲ ಆಫೀಸರ್ಸು ಒಂದು ರೌಂಡ್ ಆಯ್ತು ಸರ್. ಹದಿನೈದು ದಿವಸದಿಂದ ಇದೇ ಕೆಲಸ ಆಗಿದೆ. ಎಲ್ಲ ಆಫೀಸರ್ ಬಂದು ಪಾಪ ನಮ್ಮ ಕಡೆ ಭರವಸೆ ಕೊಡ್ತಾರೆ, ಇಲ್ಲಿ ಹಾಕೋದು ನ್ಯಾಯ ಅಲ್ಲ, ನ್ಯಾಯಯುತವಲ್ಲ, ಅಲ್ಲೇ ಹಾಕೋದು ಸರಿ ಸೂಕ್ತ ಅಂತ ಹೇಳ್ತಿದ್ದಾರೆ. ಆದರೂ ಕದ್ದು ಮುಚ್ಚಿ ಬಂದು ಹಾಕೋದು, ನಮ್ಮನ್ನು ನೋಡ್ಬಿಟ್ಟು ಓಡೋಗೋದು.
ಕದ್ದು ಮುಚ್ಚಿ ಹಾಕೋದು ನಮ್ಮ ನೋಡ್ಕೊಡು ನೋಡಿ ಸರ್. ನೇ ಮೊನ್ನೆ ಆರೇ ಬಂದಾಗ ಅದಿಲ್ಲ, ಇವತ್ತು ಅದು ಹೊಡೆದಿದ್ದಾರೆ. ನಾವು ಬರೋದು ಇನ್ನು ಅರ್ಧ ಗಂಟೆ ಲೇಟ್ ಆಗಿದ್ರೆ ಕಂಪ್ಲೀಟ್ ಮಾಡೋರು ಕೆಲಸ. ಉದ್ದೇಶಪೂರ್ವಕವಾಗಿ ಹಾಕ್ತಾರೆ ಸರ್ ಅವರು. ಮಶಾಣದ ಅರ್ಧ ಕಿಲೋಮೀಟ್ರಲ್ಲೇ, ಇದಕ್ಕೂ ಅದು ಸಂಬಂಧನೇ ಇಲ್ಲ. ಜಮೀನು ತೊಂದರೆ ಆಗಬೇಕು ಅನ್ನೋ ಉದ್ದೇಶವಾಗಿಯೇ ಇಲ್ಲಿ ಹಾಕ್ತಿರೋದು. ಹಾಂ, ಏನು ನಮಗೆ ತಕರಾರು ತಂಟೆ ಮಾಡ್ತಾವ್ರೆ, ಅವ್ರ ಜಮೀನುಗಳು ಈ ರಸ್ತೆಯಲ್ಲಿ ಒಬ್ಬರದು ಇಲ್ಲ. ಅರ್ಥ ಆಯ್ತು ಸರ್? ಅವ್ರ ಜಮೀನಲ್ಲಿ ಒಬ್ಬರದು ಇಲ್ಲ, ಮಶಾಣ ಮಾತ್ರ ಇದೆ. ಹೋಗಿ ಬರಲಿ ಸರ್, ಹೇಗೇನು ತೊಂದರೆ ನಮ್ಮದೇನು ತೊಂದರೆ ಇಲ್ಲ. ನಾವು ಕೂಡ ಐದಡಿ ಬಿಟ್ಟಿದ್ದೀವಿ, ನಾವು ಐದಡಿ ಬಿಟ್ಟಿದ್ದೀವಿ, ಅವರು ಬಂಜಾಡ ಐತೆ. ಅದು ಆರ್ಚ್ ಇಲ್ಲಿ ಬೇಕಾಗಿಲ್ಲ ಸರ್, ಇಲ್ಲಿ ಬೇಡ, ಅಲ್ಲಿ ಕಟ್ಕೊಳ್ಳಿ, ಏನೋ ಮಾಡ್ಕೊಳ್ಳಿ. ಅಧಿಕಾರಿಗಳು ನಮ್ಮ ಕಡೆ ಭರವಸೆ ಕೊಟ್ಟು ಹೋಗಿದೆ, ಇಲ್ಲ ಇದು ಮಾಡೋದು ಸೂಕ್ತ ಅಲ್ಲ, ಅಲ್ಲೇ ಮಾಡೋದು ಸೂಕ್ತ, ನಾವು ಬಂದು ಇದನ್ನು ಡೆಮಾಲಿಷ್ ಮಾಡಿಸ್ತೀವಿ ಅಂತ ನಮ್ಮ ಅಧಿಕಾರಿ ಆರ್ ಐ ಸಾಹೇಬರು ಕೂಡ ಬಂದು ಹೇಳ್ಬಿಟ್ಟು ಹೋಗಿದ್ದಾರೆ ಸರ್.